ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಮಾಯಪ್ಪನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು SDMC ಅಧ್ಯಕ್ಷರು ಕಾರ್ಯಕ್ರಮವನ್ನು ನೇತೃತ್ವ ವಹಿಸಿಕೊಂಡಿದ್ದರು. ಮಹಿಳಾ ಕನ್ನಡಿಗ ರಕ್ಷಣಾ ವೇದಿಕೆ ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರಾದಂಥ ಶ್ರೀಮತಿ ಪ್ರೇಮಾರವರು, ನಗರ ಘಟಕದ ಅಧ್ಯಕ್ಷರಾದಂಥ ಶ್ರೀಮತಿ ಭಾಗ್ಯಲಕ್ಷ್ಮೀರವರು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದರು. ನಂತರ ಮಾತನಾಡಿದವರು, ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಉಡುಗೊರೆಯಾಗಿ ನೀಡುತ್ತಿದ್ದೇವೆ, ನೋಟ್ಬುಕ್ ಹಾಗೂ ಪೆನ್ಸಿಲ್ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಿದರು.
Hands down.
ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ SDMC ಅಧ್ಯಕ್ಷರು ಸೋಮಶೇಖರ್ ಅವರು, ಶ್ರೀಮತಿ ಶ್ವೇತಾರವರು, ಸಂದೀಪ್ ಕುಮಾರ್ ಅವರು, ಅಣ್ಣೇಗೌಡರವರು, ಶಿವಲಿಂಗೇಗೌಡರವರು, ಊರಿನ ಗ್ರಾಮಸ್ಥರು, ಯಜಮಾನರು ಸೇರಿದಂತೆ ಇತರರು ಭಾಗಿಯಾಗಿದ್ದರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ವಿಶೇಷ ವರದಿ, ಮಂಡ್ಯ.
ಓಕೆ.
ನೀವು ನಿಂತ್ಕೊಳ್ಳಿ, ಜೊತೆಲಿ ಬನ್ನಿ, ಈ ಕಡೆ ಬನ್ನಿ. ನೀವು ಕೊಡಿ.
ಈ ಕಡೆ ನೋಡಿ. ಹಾಂ.
ಮಾಯಪ್ಪನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಈ ಊರಿನ ಗ್ರಾಮಸ್ಥರಾದಂಥ ಶ್ರೀಮತಿ ಪ್ರೇಮ ಮೇಡಮ್ರವರು ಹಾಗೂ ಅವರ ಸ್ನೇಹಿತರಾದಂಥ ಭಾಗ್ಯಲಕ್ಷ್ಮಿ ಮೇಡಮ್ರವರು ಆಗಮಿಸಿ ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಲೇಖನ ಸಾಮಗ್ರಿಗಳನ್ನು ಕೊಡೋದ್ರ ಮೂಲಕ ಸರ್ಕಾರಿ ಶಾಲೆ ಉಳಿಯಲಿ ಹಾಗೂ ಇಲ್ಲಿಯ ಮಕ್ಕಳು ಅಭಿವೃದ್ಧಿ ಹೊಂದಲಿ ಅಂತೇಳಿ ಆಶೀರ್ವದಿಸಿದ್ದಾರೆ. ಅವರಿಗೆ ದೇವರು ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಶಾಲೆ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮೂರ ಮಕ್ಳುಗಳಿಗೆ ತುಂಬ ಬಡವ ಕುಟುಂಬದಿಂದ ಮಕ್ಳುಗಳಿರುತ್ತೆ. ಅವ್ರಿಗೆ ಪೆನ್ನು ಪೆನ್ಸಿಲ್ಗೆಲ್ಲ ತುಂಬ ಕಷ್ಟ ಇರುತ್ತೆ. ಅವ್ರ ಅಪ್ಪ ಅಮ್ಮ ಜೀವನ ಮಾಡೋದೇ ಕಷ್ಟ ಇರುತ್ತೆ. ಅದಕ್ಕೋಸ್ಕರ ನನಗೆ ನಾನು ಕಷ್ಟಪಟ್ಟು ನನ್ನ ಮಕ್ಕಳು ಓದುವಾಗ ಒಂದು ಪೆನ್ನು ಪೆನ್ಸಿಲ್ಗೆಲ್ಲ ಎಷ್ಟೊಂದು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಅರ್ಥ ಆಯಿತು. ಅದಕ್ಕೋಸ್ಕರ ನಮ್ಮ ಸ್ಕೂಲು ಚೆನ್ನಾಗಿ ನಮ್ಮ ಮಕ್ಳುಗಳು ಬೆಳವಣಿಗೆ ಬರಲಿ, ಎಜುಕೇಷನ್ ಚೆನ್ನಾಗಿ ಮಾಡಲಿ, ಅವ್ರಿಗೆಲ್ಲ ಒಂದು ಅವ್ರ ಅಪ್ಪ ಅಮ್ಮಂಗೆ ಒಂದು ಪೆನ್ಸಿಲ್ ಕೊಡಿಸ್ಬೇಕು ಅಂದ್ರೂ ಅವ್ರ ಕಷ್ಟ ಇರುತ್ತೆ. ಏನರಲ್ಲಿ ಕೊಡಿಸ್ತಾರೆ ಅವರು? ನಾವೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಮಕ್ಳುಗಳು ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ, ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ, ಅವ್ರಿಗೆ ಓದ್ತಾರೆ ಅಂತ ತುಂಬ ಖುಷಿಯಾಗಿ ನನಗೆ ಮಾಡಬೇಕು, ನಮ್ಮೂರಲ್ಲಿ ನಮ್ಮೂರು ಶಾಲೆ ಮುಚ್ಚಬಾರ್ದು, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ನನಗೆ ತುಂಬ ಖುಷಿಯಾಗಿತ್ತು. ಅದಕ್ಕೋಸ್ಕರ ಇದು ಮಾಡಲೇಬೇಕು, ನಾನು ನಮ್ಮೂರು ಇಂಪ್ರೂವ್ಮೆಂಟ್ ಮಾಡಬೇಕು, ಮಕ್ಳುಗಳಿಗೊಂಚೂರು ಹೆಲ್ಪ್ ಆಗುತ್ತೆ ನಾವೆಲ್ಲ ಹೆಲ್ಪ್ ಮಾಡಿದ್ರೆ ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಮಾಡೋಣ ಅಂದ್ಬಿಟ್ಟು ಇವತ್ತು ಪೆನ್ನು ಪೆನ್ಸಿಲು ಎಲ್ಲ ಮಕ್ಳುಗಳಿಗೆ ಕೊಟ್ಟು ತುಂಬ ಚೆನ್ನಾಗಿ ಇವರು ಇನ್ನೂ ಚೆನ್ನಾಗಿ ಓದಿ ಮಾರ್ಕ್ಸ್ ತೆಗ್ದು ಎಲ್ಲ ಚೆನ್ನಾಗಿ ಎಜುಕೇಷನ್ ಮಾಡ್ತಂದ್ರೆ ಮುಂದೆ ನಾನು ಇನ್ನೂ ಏನು ನನ್ನ ಕೈಲಾಗುತ್ತೆ ನಮ್ಮ ಸ್ಕೂಲ್ಗೆ ಅದನ್ನು ನಾನು ಹೆಲ್ಪ್ ಮಾಡ್ತೀನಿ. ಈ ಮಕ್ಳುಗಳಿಗೆ ನನ್ನ ಕೈಲಾದಷ್ಟು ಸಪೋರ್ಟ್ ಮಾಡ್ತೀನಿ. ಶೂಸ್ ಆಗ್ಬೋದು, ಏನೇ ಆಗ್ಬೋದು, ಅವ್ರಿಗೆ ಟೈ ಬೆಲ್ಟು ಏನೇ ಆಗ್ಬೋದು ನಾನು ಸಪೋರ್ಟ್ ಮಾಡ್ತೀನಿ.
Thank you.
ಈ ಮಾಯಪಳ್ಳಿ ಗ್ರಾಮದ ಈ ನಮ್ಮ ಕಿರಿಯ ಪ್ರಥಮ ಶಾಲೆಗೆ ಬೋರ್ಡ್ ಇರಲಿಲ್ಲ. ಇದೇ ನಮ್ಮ ಗ್ರಾಮದಾದ ದೊರಸ್ವಾಮಿ ಎಂಬುವರು ದಾನವಾಗಿ ಇದೊಂದು ಬೋರ್ಡನ್ನು ಬರ್ಕೊಟ್ರು. ಅವ್ರಿಗೂ ಕೂಡ ನಾವು ಧನ್ಯವಾದವನ್ನು ಹೇಳ್ತೀವಿ. ನಮ್ಗೆ ಇಂಥ ಜನಗಳು ಸಿಕ್ಬಿಟ್ರೆ ನಮ್ಮ ಸ್ಕೂಲ್ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಬೋದು. ಒಬ್ಬೊಬ್ಬಾಗಿ ದಾನಿಗಳು ಬರ್ತಾ ಇದ್ದಾರೆ. ಇದೇ ಥರ ಸಹಾಯ ಮಾಡಿಬಿಟ್ರೆ ನಮ್ಮ ಸ್ಕೂಲ್ ಇನ್ನೂ ಇಂಪ್ರೂವ್ಮೆಂಟ್ ಆಯ್ತದೆ, ಮಕ್ಕಳು ಸೇರ್ತಾರೆ, ಹೆಚ್ಚಿನ ಸಂಖ್ಯೆ ಸೇರ್ತಾರೆ, ಅಭಿವೃದ್ಧಿನೂ ಆಯ್ತದೆ.
Thank you.
Thank you.